ಯಾರು
ಅದನ್ನ ವಾಪಸ್ ಮಾ- ಇದಕ್ಕೆ ಮೋಡಕ್ಕೆ
ಅಲ್ರಿ ಅಂದ್ ಮತ್ತೆ ತಪ್ಪು ಮಾಡಿ ನೀವು ವಾಪಸ್ ಕೊಡ್ತಾರ ಅವರು. ತಪ್ಪು ಮಾಡ್ಲಾರ್ದ ಕೊಡ್ತಾರ ಯಾರೇ? ಅದ್ರ ಅದು ಅಲ್ಲ, ತಗೋಬೇಕ್ಯಾಕ ಇವತ್ತ ಇದು ಎಟ್ಟಾಗ ನೋಡ್ರಿ. ನಾ ಮುಂಚೆನೆ ಹೇಳಿದ, ಸಿದ್ದರಾಮಣ್ಣವರು ಸಮಾಜದ ಅತ್ಯಂತ ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ಮುಖ್ಯಮಂತ್ರಿ ರಾಜ್ಯಕ್ಕೆ. ಅವರು ಬೇರೆ ರಾಜ್ಯಗಳಿಗಿಂತ ಸ್ವಲ್ಪ ಅಂತರವಾಗಿದ್ದರು ಕಾಂಗ್ರೆಸ್ಸಲ್ಲಿ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಇದು ನಿರ್ಮಾಣ ಆದಾಗ ಹಿಂದೆ ರಾಮಕೃಷ್ಣ ಹೆಗಡೆಯವರು ಮೂವತ್ತು ವರ್ಷ ಹಿಂದೆ ರಾಜೀನಾಮೆ ಕೊಟ್ಟದ್ದು ಜನರು ಇವತ್ತು ಕೂಡ ನೆನೆಸ್ಕೋತಾರ. ಸಿದ್ದರಾಮಣ್ಣವರೇ, ನೀವು ರಾಜೀನಾಮೆ ಕೊಡೋದು ಬಹಳ ಯೋಗ್ಯ ಅಂತಕ್ಕಂಥ ಮಾತ ನಾ ಹಿಂದೆನೆ ಹೇಳಿದ್ದ. ಇವತ್ತು ರಾಡ್ಯಾಗ ಸಿಕ್ಕು ಒದ್ದಾಡ್ಲಕತ್ತಾರ, ರಾಡ್ಯಾಗ ಸಿಗಾಕೊಂಡಾರ, ಒದ್ದಾಡ್ಲಕತ್ತಾರ. ಯಾರು ಬದುಕಿಸ್ತಾರ ಇವ್ರಿಗೆ? ಅಲ್ರಿ, ಸೈಟ್ ತಗೊಂಡ್ರು, ತಗೊಂಡು ಅದನ್ನು ಕೊಡ್ಬೇಕ್ಯಾಕೆ ವಾಪಸ್ಸು? ಅವ್ರ ಸಲಹೆ ಇಲ್ದೇನೆ ಅವ್ರ ಬಾಯಿಯವ್ರು ಕೊಡ್ತಾರ. ಈಗ ನನ್ನ ಮನ್ಯಾಗ ನಮ್ಮ ಹೆಣ್ಮಗಳು ಇರ್ತಾರ, ನಾನು ಹೇಳಾರ್ದಕ್ಕೆ ಏನ್ರ ನಿರ್ಣಯ ಮಾಡ್ತಾಳ? ಇವೆಲ್ಲ ನಾಟಕ ರೀ, ಸಾಕಿನ್ನ. ಇದು ಇದು ಗಬ್ಬ ನಾರ್ಲಕತ್ತ ರಾಜಕಾರಣ. ನಾನು ಬರೀ ಅದು ಒಂದೇ ಪಾರ್ಟಿದಲ್ಲ, ಎಲ್ಲ ಪಾರ್ಟಿದು. ನಿನ್ನೆ ನೋಡ್ರಿ ಹಂಗೆ ಹಂಗೆ ಕುಮಾರಸ್ವಾಮಿ ಅವ್ರ ಮೇಲೂ ಹೇಳ್ತಾ ಹೇಳ್ತಾರ, ಮತ್ತೊಬ್ಬರ ಮೇಲೂ ಹೇಳ್ತಾರ, ನಾಳೆ ನಮ್ಮ ಮೇಲೂ ಹೇಳ್ತಾರ. ಇದು ಒಟ್ಟಾರೆ ನಿಮಗೆ ಹೇಳ್ಬೇಕಂದ್ರೆ ರಾಜಕಾರಣ ಈ ರಾಜ್ಯದಲ್ಲಿ ಎಲ್ಲರೂ ಕೂಡಿ ಗಬ್ಬಿಡಿಸಿದೆವು ಅಷ್ಟೇ.
ಅಲ್ಲ, ಪಕ್ಷದಲ್ಲೂ ಅದೇ ರೀತಿ ಆಗ್ತದೆ ಸರ್.
ಈಗ ಕ- ಇದು ಕಾಂಗ್ರೆಸ್ ದಲಿತ ನಾಯಕರು ಮೀಟಿಂಗ್ ಮಾಡ್ತಾರೆ.
ಪಕ್ಷದಲ್ಲಿ ಇಲ್ಲ, ಎಲ್ಲ ಪಕ್ಷಗಳು ನಿಷ್ಠೆಯಿಂದ ಕೆಲಸ ಮಾಡ್ತಾವ. ಆದ್ರೆ ರಾಜಕಾರಣಿಗೆ ನಾವೇನದಲ್ಲ ಅದನ್ನೆಲ್ಲ ಗಬ್ಬು ಹಿಡಿಸಿದೆವು. ಏನ್ರಿ?
ಕಾಂಗ್ರೆಸ್ನ ದಲಿತ ನಾಯಕರು ಗೌಪ್ಯವಾಗಿ ಮೀಟಿಂಗ್ ಮಾಡ್ತಾರೆ ಮಾಧವಪ್ಪ ಅವ್ರ ಮನ್ಯಾಗ ರೀ.
ಹಾ ಅಲ್ರಿ, ಏನ್ ಕಾಂಗ್ರೆಸ್ನಾಗ ಗೌಪ್ಯ ಮೀಟಿಂಗ್ ದಲಿತರು ಮಾಡಿದ್ರು ಅದೇನು ನಾಟೋದಿಲ್ಲ. ಯಾಕಂದ್ರೆ ಅಲ್ಲಿ ಏನು ಬರ್ತದ ಡೆಲ್ಲಿದಿಂದ ಅದೇ ನಾಟೋದು. ಜನ್ಮದಾಗ ಅವರು ದಲಿತರನ್ನ ಕಾಂಗ್ರೆಸ್ನವರು ಮುಖ್ಯಮಂತ್ರಿ ರಾಜ್ಯದಲ್ಲಿ ಮಾಡೋದಿಲ್ಲ, ಇದು ಬಹಳ ಸತ್ಯ. ಯಾಕಂತಂದ್ರೆ ಅವ್ರ ಮುತ್ತ ಅಜ್ಜಗಳು ಹೆಂಗ್ ಬೈದಾರ ನೋಡಿದಿರಲ್ಲ, ಆಫೀಸರ್ಗಳಿಗೆಲ್ಲ ಪ್ರಮೋಷನ್ ಕೊಟ್ರೆ ಮುಂಡೆ ಮಕ್ಕಳು ಅಂತ ಹೇಳ್ಯಾರ ಅವ್ರು, ಹೇಳ್ಯಾರಿಲ್ಲ. ಮತ್ತು ಅಂಥವ್ರು ಇವತ್ತು ಪ್ರಧಾನ ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾರ ದಲಿತರಿಗೆ. ಕನಸು ಕಾಣ್ಬೇಕು ಅಟ್ಟೆ ಅವ್ರ ದಮ್ಮ ಹುಚ್ಚದ ನಾವು ಮಾದೇವಪ್ಪ.
ಪೈಪೋಟಿ ಪೈಪೋಟಿ ನಡೀತದೆ.
ಪೈಪೋಟಿ ನಡೀತದೆ, ಏನೂ ಆಗೋದಿಲ್ಲ ಅದರಿಂದ. ಪೈಪೋಟಿ ಅದರಿಂದ ತಾಕತ್ತಿದೆಯಾ? ತಾಕತ್ತಿದೆ. ಹಿಂದೆ ಇದೇ ರೀತಿ ನಮ್ಮ ರಾಜ ನಮ್ಮ ಪಕ್ಷದಲ್ಲಿ ರಾಚಯ್ಯನವರು ಮಾಡಿದ್ರು. ರಾಚಯ್ಯನವರು ನಾ ಹೇಳಿದೆ ಅವ್ರಿಗೆ, ಯಾಕ್ರಿ ಇದನ್ನು ಮಾಡ್ತೀರಿ, ನಾವು ಇರೋ ಮೂವತ್ತೆರಡು ಜನ ದಲಿತರು ಈ ಪಕ್ಷದಲ್ಲಿ ಗೆದ್ದು ಬಂದಿದ್ದೆವು, ನಿಮ್ಗೆ ಯಾರೂ ಓಟ್ ಹಾಕೋದಿಲ್ಲ, ಎದಕ್ಕೆ ಸುಮ್ಮನೆ ಇದು ಮಾಡ್ತೀರಿ, ವಿಡ್ರಾ ಮಾಡ್ರಿ ಅಂತ ಹೇಳಿ ವಿಡ್ರಾ ಮಾಡ್ಸೀನಿ ನಾನು.
ಈಗ ರಾಜೀನಾಮೆ ಕೊಡ್ಬೇಕಾ ಸಿ ಎಂ?
ಹಾಂ,
ಸಿ ಎಂ ರಾಜೀನಾಮೆ ಕೊಡ್ಬೇಕಾ?
ಸಿ ಎಮ್ ಅವರು ರಾಜೀನಾಮೆ ಕೊಡಬೇಕು ಅಂತ ಇವತ್ತು ಹೇಳಿಲ್ಲಪ್ಪ, ನಾನು ಒಂದು ತಿಂಗಳ ಹಿಂದೆನೇ ಹೇಳಿನಿ. ಈ ಸಂದರ್ಭ ಬಂದಾಗ ಇವತ್ತು ಅದನ್ನೇ ಉಚ್ಚಾರಣೆ ಮಾಡಬೇಕಾಗ್ತದೆ. ಯಾಕಂದ್ರೆ ಇದು ಸರಿ ಅಲ್ಲ. ಇನ್ನು ಇನ್ನು ರಾಜೀನಾಮೆ ಕೊಟ್ರು ಅವ್ರಿಗೇನು ಅಷ್ಟು ಒಳ್ಳೆಯ ಹೆಸರು ಬರೋದಿಲ್ಲ ಸಿದ್ದರಾಮಣ್ಣನಿಗೆ.
ಕೊಡಂಗಿಲ್ಲ.
ಕೊಡಲಿ ಇಟ್ಕೊಂಡು ಕುಂದ್ರೆ ಅವ್ನಿಗೆ ಯಾರು ಕೊಡತ್ತಾರ? ನಾವಂತೂ ಬೊಬ್ಬೆ ಹೊಡೆಯವ್ರು ಹೊಡೆದೇ ಹೊಡಿತೇವಪ್ಪ, ಇಟ್ಕೊಂಡು ಕುಂದ್ರಲಿ ಅವ್ರಿಗೆ ಯಾರು ಬೇಡ ಅಂದಾರ.